ಹಲೋ ಫ್ರೆಂಡ್ಸ್, ಇವತ್ತು ನಾನು ಮಾವಿನ ಹಣ್ಣಿನ ಒಂದು ಅರಸಿನೆಲೆ ಗಟ್ಟಿ ಪತ್ತೋಳಿ ಮಾಡುವ ವಿಧಾನವನ್ನು ತಿಳಿಸ್ತೇನೆ. ನಾನಿಲ್ಲಿ ಅರ್ಧ ಕಪ್ ಬೆಳ್ತಿಗೆ ಅಕ್ಕಿಯನ್ನು ಒಂದು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ಅದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೇನೆ. ಎರಡು ಟೇಬಲ್ ಸ್ಪೂನ್ನಷ್ಟು ತೆಂಗಿನ ತುರಿ, ಒಂದು ಇಷ್ಟು ದೊಡ್ಡ ಮಾವಿನ ಹಣ್ಣನ್ನು ಸಿಪ್ಪೆ ತೆಗೆದು ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಇಷ್ಟು ದೊಡ್ಡ ತುಂಡು ಬೆಲ್ಲವನ್ನು ಇಲ್ಲಿ ಗುದ್ದಿ ಪುಡಿ ಮಾಡಿದ್ದೇನೆ. ಈ ಗೊರಟನ್ನು ಗೊರಟಿಗೆ ತಾಗಿದ ಮಾವಿನ ಹಣ್ಣನ್ನು ಒಂದು ಸ್ವಲ್ಪ ನೀರು ಹಾಕಿ ಇಲ್ಲಿ ಹಿಚ್ಚಿಕ್ಕಿಟ್ಕೊಂಡಿದ್ದೇನೆ. ಇದನ್ನು ರುಬ್ಬುವಾಗ ಉಪಯೋಗಿಸಿಕೊಳ್ಳೋಣ. ರುಚಿಗೆ ಉಪ್ಪನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಬಿಕೊಳ್ಬೇಕು. ಈಗ ಹಿಟ್ಟನ್ನು ಈ ರೀತಿಯಲ್ಲಿ ಸ್ಪ್ರೆಡ್ ಮಾ ಅರಸಿನ ಎಲೆಯಲ್ಲಿ ಸ್ಪ್ರೆಡ್ ಮಾಡಿಕೊಳ್ಬೇಕು. ಆಮೇಲೆ ಇದನ್ನು ಹಬೆ ಬಂದ ನಂತರ ಇಡ್ಲಿ ಪಾತ್ರೆಯಲ್ಲಿ ಬಿಸಿನೀರನ್ನು ನೀರನ್ನು ಹಾಕಿ ಅದನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಳ್ಬೇಕು. ನಂತರ ಅದನ್ನು ಬಿಸಿಯಾದ ನಂತರ ಇದನ್ನು ಮಡಚಿಡಬೇಕು. ನಾನಿಲ್ಲಿ ಒಂದೆರಡು ಚಮಚ ತೆಂಗಿನ ತುರಿ ಹಾಗೆ ಒಂದಿಷ್ಟು ಬೆಲ್ಲವನ್ನು ಹಾಕಿಕೊಂಡಿದ್ದೇನೆ. ಇದನ್ನು ಈ ರೀತಿಯಲ್ಲಿ ಚೂರ್ಣ ಮಾಡಿಕೊಳ್ಬೇಕು. ಚೂರ್ಣ ಮಾಡಿಕೊಂಡು ಇದರ ಮೇಲೆ ಹೀಗೆ ಇಟ್ಕೊಂಡು ಇದನ್ನು ಈ ರೀತಿಯಲ್ಲಿ ಫೋಲ್ಡ್ ಮಾಡಿದರೆ ಮಾಡಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿಟ್ಟರೆ ಬೇಯಿಸಿಟ್ಟು ಒಂದು ಇಪ್ಪತ್ತು ನಿಮಿಷ ಅದನ್ನು ಬೇಯಿಸ್ಕೊಳ್ಬೇಕು. ಆವಾಗ ರುಚಿಯಾದ ಮಾವಿನ ಹಣ್ಣಿನ ಪತ್ತೋಳಿ ರೆಡಿ ಆಗ್ತದೆ. ಒಂದು ಸುಮಾರು ಏಳು ಪತ್ತೋಳಿ ಈಗ ರೆಡಿಯಾಗಿದೆ. ಒಂದು ಅರ್ಧ ಕಪ್ ನಾನು ಅಕ್ಕಿ ಹಾಕಿರುವಂಥದ್ದು, ಸಣ್ಣ ಒಂದು ಮಾವಿನ ಹಣ್ಣು. ಇದನ್ನು ಇಲ್ಲಿ ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇದನ್ನು ಅಟ್ಟಿ ಪಾತ್ರೆಯಲ್ಲಿ ನಾವು ಇಟ್ಕೊಳ್ಳೋಣ. ಇಪ್ಪತ್ತು ನಿಮಿಷದಲ್ಲಿ ಈ ಪತ್ತೋಳಿ ಚೆನ್ನಾಗಿ ಬೆಂದಿದೆ. ಈ ರೀತಿಯಲ್ಲಿ ಚೆನ್ನಾಗಿ ಬೆಂದಿದೆ. ಇದನ್ನು ತುಪ್ಪದೊಂದಿಗೆ ಸವಿದರೆ ಬಹಳ ರುಚಿಯಾಗಿರ್ತದೆ.